Hi, ನಮಸ್ತೆ. Welcome back to my channel Gospel Keyboard Tutorials. ಹೇಗಿದ್ದೀರಾ ನೀವೆಲ್ಲರೂ ಕೂಡ? ನೀವೆಲ್ಲರೂ ರೆಗ್ಯುಲರಾಗಿ ನನ್ನ ಎಲ್ಲ ವೀಡಿಯೋಗಳನ್ನ ನೋಡ್ತಾ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇದ್ದೀನಿ. ಇವತ್ತು ನೀವು ಈ ವಿಡಿಯೋದಲ್ಲಿ ಅತ್ಯಂತ ಉಪಯೋಗಕರವಾದ ಒಂದು ವಿಡಿಯೋನ ನಾನು ನಿಮ್ಮ ಮುಂದೆ ತಗೊಬಂದಿದ್ದೀನಿ. ನಮ್ಮ ಸಿಲೆಬಸ್ನ ಅತ್ಯಂತ ಒಂದು ಇನ್ನೊಂದು ಮುಖ್ಯವಾದ ಘಟ್ಟದ ಒಂದು ಲೆಸನ್ ಇದು. ಅದೇ ಇದು ಲೆಸನ್ ನಂಬರ್ 30, 2/4 Rhythm. So ಈ ರಿದಮು ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನೀವೆಲ್ಲರೂ ತುಂಬ ಇದನ್ನು ಇಷ್ಟಪಡ್ತೀರಾ. ಪ್ರಾಕ್ಟೀಸ್ ಮಾಡುವಾಗಲೂ ಕೂಡ ನಿಮಗೆ ಇದನ್ನು ಪ್ರಾಕ್ಟೀಸ್ ಮಾಡಬೇಕಂತ ಇನ್ನೂ ಉತ್ಸಾಹ ಜಾಸ್ತಿ ಬರುತ್ತೆ. ಖಂಡಿತವಾಗ್ಲೂ ನೀವು ಈ 2/4 ರಿದಮ್ನ ಸೀರೀಸ್ನ ಖಂಡಿತವಾಗ್ಲೂ ನೀವು ಎಂಜಾಯ್ ಮಾಡ್ತೀರಾ, ಅದಕ್ಕೆ ನಾನು ಗ್ಯಾರಂಟಿ. ಸೊ ಇನ್ಯಾಕೆ ತಡ, ನಾವು ಈ ಲೆಸನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಈ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ಯಾಕಂದರೆ ಮಧ್ಯ ಮಧ್ಯದಲ್ಲಿ ನಾನು ಹೇಳೋ ಅನೇಕ ಟೆಕ್ನಿಕಲ್ ಅಂಶಗಳನ್ನ ನೀವು ಮಿಸ್ ಆಗ್ತೀರಾ ಸ್ಕಿಪ್ ಮಾಡಿದ್ರೆ. ಆದ್ದರಿಂದ ಸ್ಕಿಪ್ ಮಾಡ್ದಲೇ ನೋಡಿ. ಸೊ ಸ್ಟಾರ್ಟ್ ಮಾಡೋಣ. 2/4 Rhythm ಇದು ಯಾವ ಥರ ಪ್ಲೇ ಮಾಡೋದು, ಯಾವ ಥರ ಇದನ್ನು ಪ್ಲೇ ಮಾಡೋದು. First of all 2/4 Rhythm ಅಂದರೆ ಏನು, ಇದನ್ನು ಯಾಕೆ 2/4 ಅಂತ ಕರಿತೀವಿ ಅಂದರೆ, 4 ಕೌಂಟಲ್ಲಿ ಎರಡನೇ ಕೌಂಟು ನಾಲ್ಕನೇ ಕೌಂಟನ್ನು ನಾವು ಪ್ಲೇ ಮಾಡೋದ್ರಿಂದ ಇದನ್ನು 2/4 Rhythm ಅಂತ ಕರಿತೀವಿ. ಲಾಸ್ಟ್ ರಿದಮು 3/4 Rhythm. So ಅದೇ ಥರ ಇದು 2/4. ಸೊ ಎರಡನೇ ಕೌಂಟು ನಾಲ್ಕನೇ ಕೌಂಟನ್ನು ನಾವು ಹೆಚ್ಚಾಗಿ ಇದರಲ್ಲಿ ಫೋಕಸ್ ಮಾಡೋದ್ರಿಂದ, ಪ್ಲೇ ಮಾಡೋದ್ರಿಂದ ಇದಕ್ಕೆ 2/4 Rhythm ಅಂತ ಹೆಸರು ಬಂತು. ಸೊ ಈ 2/4 ರಿದಮ್ನಲ್ಲಿ ನಮ್ಗೆ ಅನೇಕ ಒಳ್ಳೆ ಒಳ್ಳೆ ಸಾಂಗ್ಸ್ಗಳೆಲ್ಲ ಸಿಗುತ್ತೆ. ಸೊ ಇದು 2/4 Rhythm ಅಂದರೆ, ಈಗ ಈ 2/4 ರಿದಮ್ನ ಯಾವ ಥರ ಪ್ರಾಕ್ಟೀಸ್ ಮಾಡೋದು, ಲೆಫ್ಟ್ ಹ್ಯಾಂಡಲ್ಲಿ ಯಾವ ನೋಟ್ಸ್ ಬರ್ತವೆ, ರೈಟ್ ಹ್ಯಾಂಡಲ್ಲಿ ಯಾವ ಥರ ಅನ್ನೋದು ನಾವು ನೋಡೋಣ. ಈ ಪ್ಯಾಟ್ರನ್ನ ಡೆಮಾನ್ಸ್ಟ್ರೇಷನ್ ಮಾಡೋಕ್ಕೆ ನಾನು ಆಯ್ಕೆ ಮಾಡ್ಕೊಂಡಿರೋ ಕಾರ್ಡ್ಸ್ ಬಂದು C major, F major, G major, A minor, C major. So ಈ ಕಾರ್ಡನ್ನು ನಾನು ಆಯ್ಕೆ, ಯಾಕಂದರೆ ಇವು ತುಂಬ ಈಸಿ, ಇದನ್ನು ಪ್ಲೇ ಮಾಡಿದ್ರೆ ಎಲ್ಲರಿಗೂ ಗೊತ್ತಿರುತ್ತೆ, ಅರ್ಥ ಆಗುತ್ತೆ ಅಂತ ನಾನು ಈ 4 ಕಾರ್ಡ್ಗಳನ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಆದರೆ ನೀವು ಪ್ರಾಕ್ಟೀಸ್ ಮಾಡುವಾಗ ನಿಮಗೆ ಇನ್ನು ಎಷ್ಟು ಕಾರ್ಡ್ಸಲ್ಲಿ ಪ್ರಾಕ್ಟೀಸ್ ಮಾಡಬೇಕಂದ್ರೆ ಒಂದು ಸಪ್ರೇಟ್ ಕಾರ್ಡ್ ಸೆಟ್ಟನ್ನು ನಾನು ನಿಮ್ಗೆ ಕೊಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಅದನ್ನು ನೋಡಿ ನೀವು ಎಲ್ಲ ಕಾರ್ಡಿನಲ್ಲಿ ಈ ಪ್ಯಾಟರ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ಸೊ ಈಗ ಸ್ಟಾರ್ಟ್ ಮಾಡೋಣ. ನಾವು ಲೆಫ್ಟ್ ಹ್ಯಾಂಡಲ್ಲಿ ಯಾವ ಥರ, ರೈಟ್ ಹ್ಯಾಂಡಲ್ಲಿ ಯಾವ ಥರ ನೋಡೋಣ. ಸೊ ಇವಾಗ ಸಿನ ನಾನು ಒಂದು ಎಕ್ಸಾಂಪಲ್ ತೊಗೊಂಡ್ರೆ, ಈ ಲೆಫ್ಟ್ ಹ್ಯಾಂಡ್ ನೋಟ್ಗಳು ರೂಟ್ ಆ್ಯಂಡ್ ಫಿಫ್ತನ್ನು ನಾವು ಪ್ಲೇ ಮಾಡಬೇಕು. ರೂಟ್ ಆ್ಯಂಡ್ ಫಿಫ್ತ್ ಅಂದರೆ ಏನು ಬ್ರದರ್ ಅಂತಂದರೆ, ಸಿ ಮೇಜರ್ ಸ್ಕೇಲ್ ನೋಡಿ, C D E F G A B C ಅಲ್ವಾ. ಇದರಲ್ಲಿ ಫಸ್ಟ್ ನೋಟ್ ಯಾವುದು? ಸಿ. ಮತ್ತು ಐದನೇ ನೋಟು 1 2 3 4 5 G.
ಸಿ ಮೇಜರಲ್ಲಿ ಫಸ್ಟು ಮತ್ತು ಐದನೇ ನೋಟನ್ನು ನಾವು ಲೆಫ್ಟ್ ಹ್ಯಾಂಡಲ್ಲಿ ಉಪಯೋಗಿಸ್ತೀವಿ. ಬ್ರದರ್, ಸ್ವಲ್ಪ ಇದು ಕನ್ಫ್ಯೂಸ್ ಆಗಿದೆ, ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಕೆಲವರು ಅಂದ್ಕೊಳ್ತಾ ಇದ್ದೀರಿ. ಸೊ ನಾನು ನಿಮ್ಗೆ ಇನ್ನೂ ಈಸಿಯಾಗಿ ಹೇಳ್ತೀನಿ. ಈಗ ನೋಡಿ, ಸಿ ಮೇಜರ್ ಕಾರ್ಡಲ್ಲಿ ನೋಟ್ಸ್ ಯಾವುದು? C E G. ಇದರ ಲೆಫ್ಟ್ ಹ್ಯಾಂಡು ನೋಟ್ಸು ಈ 2/4 ಪ್ಯಾಟ್ರನ್ಗೆ ಯಾವುದಾಗ್ತವೆ ಅಂದರೆ ಫಸ್ಟ್ ನೋಟು ಮತ್ತು fifth note. First note C ಮತ್ತು ಐದನೇ ನೋಟು ಜಿ. ಈ ಎರಡು ನೋಟುಗಳು ನಿಮ್ಮ ಲೆಫ್ಟ್ ಹ್ಯಾಂಡ್ ನೋಟ್ಸ್ ಆಗುತ್ತೆ. ಅಂದರೆ ಸಿ ಮತ್ತು ಜಿ. ರೈಟ್ ಹ್ಯಾಂಡಲ್ಲಿ C E G, left ಹ್ಯಾಂಡಲ್ಲಿ C ಮತ್ತು ಜಿ. ಓಕೆ, ಇದು ಲೆಫ್ಟ್ ಹ್ಯಾಂಡ್ನ ನೋಟ್ಸ್ಗಳು. ನೀವು ಯಾವ ಕಾರ್ಡನ್ನು ರೈಟ್ ಹ್ಯಾಂಡಲ್ಲಿ ಪ್ಲೇ ಮಾಡ್ತೀರೋ ಅದರ ಫಸ್ಟ್ ನೋಟು ಮತ್ತು ಅದರ ಲಾಸ್ಟ್ ನೋಟು ನಿಮ್ಮ ಲೆಫ್ಟ್ ಹ್ಯಾಂಡ್ ನೋಟ್ಸ್ಗಳಾಗ್ತವೆ ಈ ಪ್ಯಾಟ್ರನ್ಗೆ. ಸಿಂಪಲ್ ಅಲ್ವಾ? ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈಗ ಇದನ್ನು ಯಾವ ಥರ ನಾವು ಪ್ಲೇ ಮಾಡಬೇಕು ನೋಡಿ. ಈಗ ಈ ಪಿಕ್ಚರಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಕೌಂಟು ಲೆಫ್ಟ್ ಹ್ಯಾಂಡಲ್ಲಿ ಸಿ ನೋಟು, ರೈಟ್ ಹ್ಯಾಂಡಲ್ಲಿ ಕಾರ್ಡು. ಲೆಫ್ಟ್ ಹ್ಯಾಂಡಲ್ಲಿ ನೋಟು ಅಂದರೆ ಲೆಫ್ಟ್ ಹ್ಯಾಂಡಲ್ಲಿ ಒಂದು ನೋಟು, ರೈಟ್ ಹ್ಯಾಂಡಲ್ಲಿ ಒಂದು ಕಾರ್ಡ್ ಬರುತ್ತೆ. ಸೊ ಈಗ ಸಿನಲ್ಲಿ left hand C note, right ಹ್ಯಾಂಡಲ್ಲಿ C major card. ಇದು ಕೌಂಟ್ ನಂಬರ್ 1. ಕೌಂಟ್ ನಂಬರ್ 2ಗೆ ಲೆಫ್ಟ್ ಹ್ಯಾಂಡಲ್ಲಿ ಫಿಂಗರ್ ನಂಬರ್ 1 ಜಿ ಮತ್ತು ರೈಟ್ ಹ್ಯಾಂಡಲ್ಲಿ C major chord. So C C G C C C ನೋಡಿದ್ರಲ್ಲ. ಈಗ ನೆಕ್ಸ್ಟ್ ಕಾರ್ಡ್ಗೆ ಹೋಗೋಣ, F major. F major chord notes ಯಾವುದು? ಎಫ್, ಎ ಮತ್ತು ಸಿ. ಸೊ ಇದರಲ್ಲಿ first note F, last note C, left hand notes ಆಗುತ್ತೆ. ಸೊ ಈಗ count number 1 left hand F note, right hand F major chord. Count number 2 left hand C ಮತ್ತು right hand F major. So F F C F F F C F. Okay, next G major chord. G major ಕಾರ್ಡಲ್ಲಿ G B D, ಇದು ಜಿ ಮೇಜರ್. ಸೊ ಇದರಲ್ಲಿ ಫಸ್ಟ್ ನೋಟು ಜಿ ಮತ್ತು ಲಾಸ್ಟ್ ನೋಟು ಡಿ ಬಂದು ಲೆಫ್ಟ್ ಹ್ಯಾಂಡಲ್ಲಿ ನಿಮಗೆ ನೋಟ್ಸ್ ಆಗುತ್ತೆ. ಲೆಫ್ಟ್ ಹ್ಯಾಂಡ್ ನೋಟ್ಸ್ನ ಫಿಂಗರ್ ನಂಬರ್ ಬಂದು ಫಿಂಗರ್ ನಂಬರ್ 1, ಸಾರಿ ಫಿಂಗರ್ ನಂಬರ್ 5, finger number 1. G major finger number 1ರಲ್ಲಿ G, finger number 5, sorry finger number 5ರಲ್ಲಿ G, finger number 1ರಲ್ಲಿ D. So G note G major chord. Second count D note G major chord. So G G D G.
ನೋಡಿದ್ರಲ್ಲ, ಈಗ ಎ ಮೈನರ್. ಎ ಮೈನರ್ ಯಾವುದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ನೀವೆಲ್ಲರೂ ಕಾರ್ಡ್ಸನ್ನು ನೋಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೀವು ಯಾರಾದರೂ ಕಾರ್ಡ್ಸನ್ನು ಕಲ್ತಿಲ್ಲ ಅಂದರೆ ಈ ಪ್ಯಾಟ್ರನ್ ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗಲ್ಲ. ಆದ್ದರಿಂದ ನೀವೆಲ್ಲ ಕಾರ್ಡ್ಸ್ ಕಲಿತು ಈ ಪ್ಯಾಟ್ರನ್ನ ಕಲೀರಿ. ಓಕೆ, ಸೊ ಈಗ ಎ ಮೈನರ್, ಎ ಮೈನರಲ್ಲಿ first note A, last note E. So A left ಹ್ಯಾಂಡಲ್ಲಿ finger number 5 A, finger number 1 E. So count number 1, left hand A, right hand A minor chord. Count number 2, left hand E, right hand chord. So A, A minor, E, A minor, A, A minor, E, A minor. ನೋಡಿದ್ರಲ್ಲ, ಈಗ ಈ ಕಾರ್ಡ್ಸ್ನೆಲ್ಲ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಾನು ಇದೇ ಆರ್ಡ್ರಲ್ಲಿ ಒಂದ್ಸರಿ ಪ್ಲೇ ಮಾಡ್ತೀನಿ ನೋಡಿ. Let us start. C major, F, G, A minor ಮತ್ತು ಸಿ. ನೋಡಿದ್ರಲ್ಲ, ಈಗ ನಾನು ಸ್ವಲ್ಪ ಸ್ಪೀಡನ್ನ ಜಾಸ್ತಿ ಮಾಡ್ತೀನಿ ನೋಡಿ, ಅಬ್ಸರ್ವ್ ಮಾಡಿ. G major, A minor, G, F, C major. ನೋಡಿದ್ರಲ್ಲ, ವಾವ್, <laughs> ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಈ ಪ್ಯಾಟರ್ನು. ತುಂಬ ಸಿಂಪಲ್ ಮತ್ತು ಅಷ್ಟೇ ಚೆನ್ನಾಗಿ ಕೇಳಿಸುತ್ತೆ. ಆದರೆ ನೀವು ಪ್ಲೇ ಮಾಡುವಾಗ ಈ ಸೌಂಡು ಕೇಳಬೇಕು. 1 2 3 4 1 2 3 4 ಅನ್ನೋ ನೋಡಿ, 3 4 ಈ ಥರ ಸೌಂಡ್ ಕೇಳಿಸ್ಬೇಕು. ಒಂದು ವೇಳೆ ನೀವು ಪ್ಲೇ ಮಾಡೋ ಟೈಮಲ್ಲಿ ಸ್ವಲ್ಪ ಟೈಮಿಂಗಲ್ಲಿ ಮಿಸ್ಟೇಕ್ ಆದರೆ ಆ 1 2 3 4 ಅನ್ನೋ ಆ ಟೈಮು ಆ ರಿದಮ್ ಕೇಳಿಸಲ್ಲ. ಸೊ ನೋಡಿದ್ರಲ್ಲ, ನಿಮಗೆ ಈ ಪ್ಯಾಟ್ರನ್ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ಲು. ಈಗ ಇದನ್ನು ನೀವು ಇದೇ ಥರ ಪ್ರಾಕ್ಟೀಸ್ ಮಾಡೋಕ್ಕೆ ನಿಮಗೆ ಕೆಲವು ಟಿಪ್ಸ್ ಹೇಳ್ತೀನಿ. ಮೊದಲನೇದು ಏನಂದರೆ, ನೀವೆಲ್ಲರೂ ಕಾರ್ಡ್ಸನ್ನ ಕಲ್ತಿರಬೇಕು ಪರ್ಫೆಕ್ಟಾಗಿ. ಮೇಜರ್ ಕಾರ್ಡ್ಸು ಸಿ ಅಂದರೆ ಸಿ, ಎಫ್ ಅಂದರೆ ಎಫ್, ಜಿ ಅಂದರೆ ಏನು ಎಲ್ಲ ನಿಮಗೆ ಗೊತ್ತಿರಬೇಕು. ಆದ್ದರಿಂದ ನನ್ನ ಚಾನಲಲ್ಲಿ ನಾನು ಆಲ್ರೆಡಿ ಕಾರ್ಡ್ಸ್ ಲೆಸನ್ನ ತುಂಬ ಲಾಂಗ್ ಬ್ಯಾಕೆ ಮಾಡಿದ್ದೀನಿ. ಅದರೆಲ್ಲ ಲಿಂಕ್ಗಳನ್ನ ನಾನು ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ನೀವು ನೋಡಿ. ಒಂದು ವೇಳೆ ಕಾರ್ಡ್ಸಲ್ಲಿ ಸ್ವಲ್ಪ ನಿಮಗೆ ಪರ್ಫೆಕ್ಷನ್ ಇಲ್ಲ ಬದ ನಾನು ಇನ್ನೂ ಕಾರ್ಡ್ಸ್ನ ಚೆನ್ನಾಗಿ ಕಲಿಬೇಕಂದ್ರೆ ಇದನ್ನು ಒಂದ್ಸರಿ ನೋಡಿ ಕಲ್ತ್ಕೊಂಡು ಈ ಲೆಸನ್ಗೆ ಬನ್ನಿ. ಓಕೆ, ಅದು ಎರಡನೇ ಟಿಪ್ಸ್ ಏನಂದರೆ, ಈ ಪ್ಯಾಟ್ರನ್ನ ನೀವು ಸ್ಲೋ ಆಗಿ ಸ್ಟಾರ್ಟ್ ಮಾಡಬೇಕು. ಫಸ್ಟು ಸ್ಲೋ ಆಗಿ ಯಾವ ಥರ ಅಂದರೆ, C G C C C G C F ಆಮೇಲೆ ಸ್ವಲ್ಪ ಸ್ಪೀಡನ್ನ ಜಾಸ್ತಿ ಮಾಡಬೇಕು. ಫಸ್ಟು ಸ್ಲೋ ಆಗಿ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ, ಆಮೇಲೆ ಗ್ರ್ಯಾಜುಯಲಿ ಸ್ವಲ್ಪ ಸ್ವಲ್ಪ ಫಾಸ್ಟ್ನ ಇನ್ಕ್ರೀಸ್ ಮಾಡಬೇಕು. ನಾನು ಪ್ಲೇ ಮಾಡಿದ್ದೀನಿ ಅಂತ ನೀವು ಸ್ಟಾರ್ಟಿಂಗಲ್ಲಿ ಫಾಸ್ಟಾಗಿ ಪ್ಲೇ ಮಾಡೋಕ್ಕೋದ್ರೆ ನಿಮಗೆ ನೋಟಲ್ಲಿ ನೋಟು ಮಿಸ್ಟೇಕ್ ಆಗಿ ಪ್ಯಾಟರ್ನ್ ಹಾಳಾಗುತ್ತೆ. ಆಗ ನಿಮಗೆ ಕಲಿಯೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಇದೇನು ತುಂಬ ಕಷ್ಟ ಆಗಿದೆ, ಅವ್ರೇನೋ ಪ್ಲೇ ಮಾಡ್ತಾರೆ, ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ ಅಂತ ಡಿಮೋಟಿವೇಟ್ ಆಗ್ತೀರ. ಆದ್ದರಿಂದ ಈ ಟಿಪ್ಸ್ನ ನೀವು ಫಾಲೋ ಆಗಿ ಖಂಡಿತವಾಗ್ಲೂ ನಿಮ್ಗೆ ಬರುತ್ತೆ. ಓಕೆ, ನೆಕ್ಸ್ಟು ಲಾಸ್ಟ್ ಟಿಪ್ ಏನಂದರೆ, ಈಗ ನಾನು ನಿಮಗೆ ಕಾರ್ಡ್ಸನ್ನು ಕೊಟ್ಟಿದ್ದೀನಿ ನೋಡಿ, ಈಗ ಡಿಸ್ಪ್ಲೇ ಆಗ್ತಾಯಿದೆ. ಈಗ ನಾನು ತೋರಿಸಿರೋದು ಸಿ ಮಾತ್ರ. ಅದೇ ಥರ ಈಗ ನಿಮಗೆ ಡಿನಲ್ಲಿ ಕೊಟ್ಟಿದ್ದೀನಿ ನೋಡಿ, D, G, E minor, A major, ಆ ಥರ ಇನಲ್ಲಿ ಇದೆ F, G, A, B. ಇವೆಲ್ಲ ಕಾರ್ಡ್ಗೂ ನೀವು ಒನ್ ಬೈ ಒನ್ನು ಸ್ಟಾರ್ಟ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಈ ಒಂದು ಕಾರ್ಡ್ ಸೆಟ್ ನಾನು ಕೊಟ್ಟಿರೋ ಈ ಕಾರ್ಡು ತುಂಬ ಸಿಂಪಲ್ ಕಾರ್ಡು, ಮೈನರ್ ಇದೆ, ಮೇಜರ್ ಇದೆ, ಇದರಿಂದ ನಿಮಗೆ ಈಸಿಯಾಗಿ ಬರುತ್ತೆ. ಈ ಪ್ಯಾಟರ್ನ ಫಾಲೋ ಆಗಿ ಈ ಕಾರ್ಡ್ಸಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ. ಒಂದು ದಿನಕ್ಕೆ 2 ಸಿ ಮತ್ತು ಡಿ, ಇಲ್ಲ ನಿಮಗೆ ಒಂದು ದಿನಕ್ಕೆ ಒಂದೇ ಕಾರ್ಡು ಸಿ ಮಾತ್ರ, ನಾನು ಸಿ ಕಾರ್ಡ್ಸ್ಗಳು ಮಾತ್ರ ಮಾಡ್ತೀನಿ ಅಂದರೆ C, F, G, A minor ಇದು ಮಾತ್ರ ಮಾಡ್ತೀನಿ ಅಂದರೆ ಇದು ಮಾತ್ರ ಮಾಡ್ಬೋದು. ಆ ಥರ ಡಿವೈಡ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಸಿ ಇಂದ ಬಿವರೆಗೂ ಎಲ್ಲ ಪ್ಲೇ ಮಾಡ್ಕೊಂಡು ಹೋದರೆ ನಿಮಗೆ ತುಂಬ ಲೋಡ್ ಜಾಸ್ತಿಯಾಗಿ, ಸ್ಟ್ರೆಸ್ ಜಾಸ್ತಿಯಾಗಿ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಸೊ ಈ 3 ಟಿಪ್ಸನ್ನು ನೀವು ಫಾಲೋ ಮಾಡಿ. ಈ ಕಾರ್ಡ್ಸನ್ನು ನಿಮ್ಮ ನೋಟ್ಸಲ್ಲಿ ನೀವು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿಕೊಂಡು ಯಥಾವಿಧಿಯಾಗಿ one by one one by one ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. So that's all for today. ನೋಡಿದ್ರಲ್ಲ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋನ ಖಂಡಿತವಾಗ್ಲೂ ನೀವು ಲೈಕ್ ಮಾಡಿ. ಆ್ಯಂಡ್ ನಿಮಗೇನಾದರೂ ಈ ಪ್ಯಾಟ್ರನ್ ನೀವು ಪ್ರಾಕ್ಟೀಸ್ ಮಾಡುವಾಗ ಕೆಲವು ಸಂದೇಹಗಳೇನಾದರೂ ಬಂದರೆ, ಡೌಟ್ಸ್ ಬಂದರೆ, ಇಲ್ಲ ಇನ್ನೇನಾದರೂ ಕ್ವಶನ್ಸ್ ಕೇಳಬೇಕಂದ್ರೆ ಕಮೆಂಟ್ಸಲ್ಲಿ ಹಾಕಿ. ನಿಮ್ಮ ಅಭಿಪ್ರಾಯಗಳೇನಾದರೂ ಇದ್ದರೆ ಕೂಡ ಕಮೆಂಟ್ಸಲ್ಲಿ ಹಾಕಿ. ನಾನು ಪ್ರಶ್ನೆಗಳಿಗಾದರೆ ಉತ್ತರ ಕೊಡ್ತೀನಿ. ಮತ್ತು ನಿಮ್ಮ ಒಳ್ಳೆಯ ಅಭಿಪ್ರಾಯಗಳನ್ನ ನಾನು ಕೇಳಿ ನನಗೂ ಕೂಡ ಮೋಟಿವೇಶನ್ ಆಗುತ್ತೆ. ಆದ್ದರಿಂದ ಕಮೆಂಟ್ಸ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸಲ್ಲಿ, ನಿಮ್ಮ ಫ್ಯಾಮಿಲೀಸಲ್ಲಿ, ನಿಮ್ಗೆ ಗೊತ್ತಿರೋ ನಿಮ್ಮ ಸಭೆಯಲ್ಲಿ, ನಿಮ್ಮ ಬಿಲೀವರ್ಸು ಯಾರಿಗಾರು ಕೀಬೋರ್ಡ್ ಕಲ್ತ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರಿಗೆ ಈ ಚಾನಲ್ನ ಶೇರ್ ಮಾಡೋದು ಮರಿಬೇಡಿ. ನೀವು ಮಾಡೋ ಒಂದು ಶೇರಿಂದ ಇದು ಅನೇಕರು ಕಲಿಯೋ ಥರ ಉಪಯೋಗ ಆಗುತ್ತೆ. So that's all for today. Next ವೀಡಿಯೋದಲ್ಲಿ ಇದರ ಇಂಪ್ರೂವೈಸೇಷನ್ ಹೆಂಗೆ ಅನ್ನೋದು ನಾನು ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಈ ಪ್ಯಾಟರ್ನ ಸೇಮು ಯಥಾವಿಧಿಯಾಗಿ ನಾನು ಯಾವ ಥರ ಹೇಳ್ಕೊಟ್ನೋ ಆ ಥರ ಪ್ರಾಕ್ಟೀಸ್ ಮಾಡಿ. See you in the next video. Thank you so much.